ಜಿಲ್ಲಾಧಿಕಾರಿ ಮುಂಭಾಗದ ಕಾವೇರಿ ಉದ್ಯಾನವನದಲ್ಲಿ ನಿನ್ನೆ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡಿದ್ದಂತಹ ರೈತ ಇಂದು ಬೆಳಗ್ಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ. ಕೆಆರ್ಪೇಟೆ ತಾಲೂಕು ಮೂಡನಹಳ್ಳಿ ಗ್ರಾಮದ ರೈತ ಮಂಜೇಗೌಡ ಮೃತ ದುರ್ದೈವಿಯಾಗಿದ್ದಾನೆ.
ಹಾಂ ಹಾಂ
ಭೂ ಸ್ವಾಧೀನವಾಗಿ ಹಲವು ವರ್ಷಗಳೇ ಕಳೆದರೂ ನಮಗೆ ಪರಿಹಾರವೇ ಸಿಕ್ಕಿಲ್ಲ, ಅರ್ಜಿ ಸಲ್ಲಿಸಿದ್ರೂ ಕೂಡ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿದ್ದರು.
ಹಾಂ ಹಾಂ ರಾತ್ರಿ ತೀರ್ಮಾನ ಮಾಡ್ಕಂದ್ರಿ.
ಬೇಸರದಲ್ಲಿದ್ದಂಥ ರೈತ ಏಕಾಏಕಿ ಡಿಸಿ ಕಚೇರಿ ಎದುರು ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದ.
ಏ ಏನು ಏನು ತಂದಿದ್ರಿ? ಪೆಟ್ರೋಲ್ ತಂದಿದ್ರೆ ಏನು ತಂದಿದ್ರಿ? ಏನ್ರಲ್ಲಿ ಹಚ್ಕಂದ್ರಿ ಪೆಟ್ರೋಲು?
ತಕ್ಷಣ ಸ್ಥಳೀಯ ಮಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹೆಚ್ಚುವರಿ ಚಿಕಿತ್ಸೆಗೆಂದು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು.
ತಪ್ಪಲ್ವಾ ಹಿಂಗೆಲ್ಲ ಹಚ್ಕೊಳ್ಳೋದು? ನ್ಯಾಯ ಕೇಳ್ಬೇಕು ತಾನೇ ನೀವು?
ಚಿಕಿತ್ಸೆ ಫಲಕಾರಿಯಾಗದೆ ರೈತ ಸಾವನ್ನಪ್ಪಿದ್ದಾನೆ. ಈ ಸಂಬಂಧ ಮಂಡ್ಯದ ಸೆಂಟ್ರಲ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ.
ಹಾಂ ಹಾಂ ಹಾಂ
ಘಟನೆ ಖಂಡಿಸಿ ರೈತ ಮತ್ತು ಕನ್ನಡ ಪರ ಸಂಘಟನೆಗಳು ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಮೃತ ರೈತನ ಕುಟುಂಬಕ್ಕೆ ಪರಿಹಾರ ನೀಡಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ಹಾಂ ಹಾಂ ರಾತ್ರಿ ತೀರ್ಮಾನ ಮಾಡ್ಕಂದ್ರಿ. ಏ ಏನು ಏನು ತಂದಿದ್ರಿ? ಪೆಟ್ರೋಲ್ ತಂದಿದ್ರೆ ಏನು ತಂದಿದ್ರಿ? ಏನ್ರಲ್ಲಿ ಹಚ್ಕಂದ್ರಿ ಪೆಟ್ರೋಲು? ತಪ್ಪಲ್ವಾ ಹಿಂಗೆಲ್ಲ ಹಚ್ಕೊಳ್ಳೋದು?
ನಮಗೆ ಸಪೋರ್ಟ್ ಮಾಡಿಲ್ಲ ಯಾರು ತಹಸೀಲ್ದಾರು.
ಹಾಂ
ಆ ಉದ್ದೇಶಕ್ಕೆ ಇವರು ಡಿ ಸಿ ಆರ್ ಕೇಳಂತ ಬಂದೆ, ನಿನ್ನೆ ಒಳಗೆ ಬಿಟ್ಟಿಲ್ಲ ನನ್ನ.
ಹಾಂ ಹಾಂ
ಆಮೇಲೆ ಇವ ನೈಟ್ ಎಲ್ಲವ ನಿಂತ್ಕೊಂಡು ಅಲ್ಲೇ ಇದ್ದೆ.
ಹಾಂ
ಆಮೇಲೆ ಅದಕ್ಕೆ ತೀರ್ಮಾನ ಮಾಡ್ಕೊಂಡೆ ಸರ್ ರಾತ್ರಿ.
ಹಾಂ ರಾತ್ರಿ ತೀರ್ಮಾನ ಮಾಡ್ಕಂದ್ರಿ. ಏ ಏನು ಏನು ತಂದಿದ್ರಿ? ಪೆಟ್ರೋಲ್ ತಂದಿದ್ರೆ ಏನು ತಂದಿದ್ರಿ? ಏನ್ರಲ್ಲಿ ಹಚ್ಕಂದ್ರಿ ಪೆಟ್ರೋಲು? ತಪ್ಪಲ್ವಾ ಹಿಂಗೆಲ್ಲ ಹಚ್ಕೊಳ್ಳೋದು? ನ್ಯಾಯ ಕೇಳ್ಬೇಕು ತಾನೇ ನೀವು?
ಹ್ಞೂ, ಬಟ್ ನ್ಯಾಯ ಸಿಗ್ಲಿಲ್ಲ ಸರ್ ನಮಗೆ. ನಮಗೆ ಸಪೋರ್ಟ್ ಮಾಡಿಲ್ಲ ಯಾರು ತಹಸೀಲ್ದಾರು.
ಹಾಂ
ಆ ಉದ್ದೇಶಕ್ಕೆ ಇವರು ಡಿ ಸಿ ಆರ್ ಕೇಳಂತ ಬಂದೆ, ನಿನ್ನೆ ಒಳಗೆ ಬಿಟ್ಟಿಲ್ಲ ನನ್ನ.
ಹಾಂ ಹಾಂ.
ಆಮೇಲೆ.